ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಇದೊಂದು ಆಪೆ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ಪ್ಯಾಸ್ ಗೂಡ್ಸ್ ವೆಹಿಕಲ್.
ಸರ್, ಅದು ಐತೆ, ಸೇಲಿಂಗ್ ಐತೆ.
ಅದೇ ಮಾಡಲ್ ಎಷ್ಟಿದು?
ಸರ್, ಅದು 17.
ಓನರ್ ಎಷ್ಟಾಗಿದ್ರು?
ಸರ್, ಇವಾಗ ನಾವು ಡಬಲ್ ಓನರು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಐತೆ ಸರ್.
ಲೋನ್ ಇಲ್ಲಲ್ಲ ಗಾಡಿ ಮೇಲೆ?
ಏನೂ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗು ಒಂದು 42,000 ಏನೋ ಓಡದೆ.
48,000.
ಹ್ಞೂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಇದ್ರೆ ಹಾಕ್ಸಿದ್ದಾರೆ ಗಾಡಿಗೆ?
ಇಲ್ಲ ಸರ್, ಅದೆಲ್ಲ ಇಲ್ಲ.
ಟೈರ್ಗಳನ್ನು?
ಸರ್, ನಾಲ್ಕು ಟೈರು ಹೊಸವು.
ಹೊಸದಾಯ್ತಾ?
ಹಾಂ, ನಾಲ್ಕು ಟೈರು ಹೊಸವಾಗವ, ಏನು 2 ತಿಂಗಳು ಓಡಿಸಿಲ್ಲ. ಹಾಂ.
ಮೈಲೇಜ್ ಎಷ್ಟು ಬರ್ತದೆ ಇದು?
ಮೈಲೇಜ್ ಅಣ್ಣ 25-30 ಕೊಡ್ತದೆ.
25-30.
ಹಾಂ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿರಲ್ಲ?
ಏನು ಸರ್? ಏನೂ ಆಗಿಲ್ಲ ಸರ್.
ಎಲ್ಲಿ ಲೊಕೇಶನ್ ಇರೋದು ಇದು?
ಕುಣಿಗಲ್.
ಕುಣಿಗಲ್.
ಹಾಂ.
ಜಿಲ್ಲೆ ಯಾವ್ದು ಬರ್ತದೆ ನಿಮ್ದು?
ಸರ್, ಇದು ಜಿಲ್ಲೆ ಇದು ತುಮಕೂರು ಡಿಸ್ಟಿಕ್ಕು.
ಹಾಂ.
ಬೆಂಗಳೂರು ಜಿಲ್ಲೆನೇ ಬರ್ತದೆ.
ಎಷ್ಟು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 1.65 ಹೇಳ್ತಾ ಇದೀವಿ.
ಮಾಡಲ್ ಎಷ್ಟಿದೆ ಗಾಡಿ?
17.
2017, 1,65,000?
ಹಾಂ.
ಹೌದಾ, 17ರ ಮಾಡಲು.
17 ಮಾಡಲು 1.60 ಹೇಳ್ತಿದೀವಿ.
ಹಾಂ, ಫೈನಲ್?
ಫೈನಲ್ ಸರ್, ಬಂದರೆ ಕೊಡ್ತೀವಿ ಹೆಚ್ಚು ಕಡಿಮೆ.
ರೇಟ್ ಸ್ವಲ್ಪ ಜಾಸ್ತಿ ಆಗಿಲ್ಲ ಅಣ್ಣ ಗಾಡಿಗೆ, ಆಪೆ ಗಾಡಿ?
ಇಲ್ಲ ಸರ್, ನೀವು ನಾವು ಕೊಡ್ತೀವಿ, 1.60 ಹೇಳ್ತಾ ಇದೀವಿ, 17 ಮಾಡಲು ಸರ್.
ಅದು ಜಿಪ್ ಗಾಡಿನೇ ಬರ್ತದೆ?
ಹಾಂ.
ಟಾಟಾ ಜಿಪ್.
ಇಲ್ಲ, ಇದು LD.
ಹೌದಾ? ಫೈನಲ್ ಎಷ್ಟು ಅಂದ್ರೆ ಫೈನಲ್ ಗಾಡಿ?
ಫೈನಲ್ ಸರ್, 1.58ಕ್ಕೆ ಬಂದರೆ ಕೊಡ್ತೀವಿ.
1.58.
ಹಾಂ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ, ಅಪ್ಡೇಟ್ ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು, ಓಕೆ.
Thank you.